ಭದ್ರಾವತಿಯಲ್ಲಿ ಗುಜರಿ ವಸ್ತುಗಳನ್ನು ಸಂಗ್ರಹಿಸಿ ಮಾರಾಟ ಮಾಡುವವರ ಮೇಲೆ ದಾಳಿ ನಡೆಸುತ್ತಿದ್ದ ಗುಂಪೊಂದನ್ನು ಭದ್ರಾವತಿ ಗ್ರಾಮಾಂತರ ಪೊಲೀಸರು ಬಂಧಿಸಿದ್ದಾರೆ. ಮಾರ್ಚ್ 25ರಂದು ಶಿವಮೊಗ್ಗದ RML ನಗರದ ನಿವಾಸಿ ಕಾರ್ತಿಕ್ ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮಿನಕೊಪ್ಪ ಕ್ರಾಸ್ ಹತ್ತಿರ ಓಮ್ನಿ ಕಾರನ್ನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಬೆಳ್ಳಂಬೆಳಗ್ಗೆ 6:35 ವೇಳೆಗೆ 4 ಜನರು 2 ಮೋಟಾರ್ ಬೈಕಲ್ಲಿ ಬಂದು ಕಾರನ್ನ ಅಡ್ಡ ಹಾಕಿ ತಡೆದಿದ್ರು. 3.5 ಲಕ್ಷ ರು ಬೆಲೆಯ ಸುಮಾರು 900 ಕೆಜಿ ತೂಕದ ಹಿತ್ತಾಳೆ ಮತ್ತು ತಾಮ್ರದ ಗುಜರಿ ವಸ್ತುಗಳನ್ನು ಸುಲಿಗೆ ಮಾಡ್ಕೊಂಡು ಹೋಗಿದ್ರು. ಈ ಕುರಿತು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದೀಗ ಆರೋಪಿಗಳನ್ನು ಬಂಧಿಸಿ ಮಾಲು ವಶಪಡಿಸಿಕೊಳ್ಳಲಾಗಿದೆ. ಕವಿರಾಜ್, ಮುಬಾರಕ್, ಅಜಿತ್, ಮಂಜುನಾಥ್ ಈ ನಾಲ್ವರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಒಟ್ಟು 7,35,000 ಮೌಲ್ಯದ ವಸ್ತುಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ಗುಜರಿ ವಸ್ತುಗಳನ್ನೇ ಕಳವು ಮಾಡಿದಂತಹ ಪ್ರಕರಣ ಇದು. ಭದ್ರಾವತಿ ಗ್ರಾಮಾಂತರ ಪೊಲೀಸರು ಒಟ್ಟು ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಈ ಘಟನೆ ಆಗಿದ್ದು ಮಾರ್ಚ್ 25ನೇ ತಾರೀಕು. ಇವರೆಲ್ಲರೂ ಸಹ ಶಿವಮೊಗ್ಗದ RML ನಗರದ ನಿವಾಸಿಗಳು. ಅಲ್ಲ, RML ನಗರದ ನಿವಾಸಿ ಕಾರ್ತಿಕ್ ಅವರು 25ನೇ ತಾರೀಕು ಗುಜರಿ ವಸ್ತುಗಳನ್ನು ತುಂಬಿಕೊಂಡು ಹೋಗ್ತಾ ಇದ್ರು. ರಾಮನಕೊಪ್ಪ ಕ್ರಾಸ್ ಹತ್ರ ಹೋಗ್ಬೇಕಾದ್ರೆ ಎರಡು ಬೈಕಲ್ಲಿ ಬಂದಂತ 4 ಜನ ಅಡ್ಡಗಟ್ಟಿ ಆ ಗುಜರಿ ವಸ್ತುಗಳನ್ನ ಕಳವು ಮಾಡ್ಕೊಂಡು ಹೋಗಿದ್ರು. ಸುಮಾರು 900 ಕೆಜಿ ತೂಕದ ಹಿತ್ತಾಳೆ ಮತ್ತು ತಾಮ್ರದ ಗುಜರಿ ವಸ್ತುಗಳು. ಇದರ ಮೌಲ್ಯನೇ 3.5 ಲಕ್ಷ ರೂಪಾಯಿ. ಈ ಕುರಿತಂತೆ ಕಾರ್ತಿಕ್ ಪೊಲೀಸ್ ಠಾಣೆಗೆ ದೂರನ್ನ ಸಲ್ಲಿಸಿದ್ರು. ಭದ್ರಾವತಿ ಗ್ರಾಮಾಂತರ ಠಾಣೆಯಲ್ಲಿ ಅವರು ಆರೋಪಿಗಳನ್ನ ಈಗ ಪತ್ತೆ ಮಾಡಿದ್ದಾರೆ, ಅವರನ್ನ ಬಂಧಿಸಿದ್ದಾರೆ, ಅವರಿಂದ ಮಾಲನ್ನು ವಶಪಡಿಸಿಕೊಂಡಿದ್ದಾರೆ. ಬಂಧಿತರು ಯಾರು ಅಂದ್ರೆ ಕವಿರಾಜ್, ಮುಬಾರಕ್, ಅಜಿತ್, ಮಂಜುನಾಥ್. ಅವರು ಬಳಸಿದಂತ ವಾಹನ ಮತ್ತೆ ಸುಲಿಗೆ ಮಾಡಿದಂತ ವಸ್ತು ಎಲ್ಲ ಸೇರಿ ಒಟ್ಟು ಮೌಲ್ಯ 7,35,000. ಇದೆಲ್ಲದನ್ನೂ ಸಹ ಪೊಲೀಸರಿಗೆ ವಶಪಡಿಸಿಕೊಂಡಿದ್ದಾರೆ.
ಮುಂಬೈ ವರ್ಸಸ್ ಇಲ್ಲ ಯಾವುದು?
ಈಗೊಂದು ಬಿಗ್